ನಮಸ್ತೆ ಸ್ನೇಹಿತರೆ. ಸಂಪತ್ತು ಶುಕ್ರವಾರದ ಹಾಡು. ರುದ್ರಕುಮಾರನ ಚರಣಕ್ಕೆ ವಂದನೆ ಮಾಡಿ ವಿದ್ಯಾಭಿಮಾನಿ ವಾಣಿಯ ಸುಪದ್ಮ ಪಾದಗಳಿಗೆ ಎರಗಿ ನಾ ಪೇಳುವೆ ಶುದ್ಧಾಗಿ ಕೊಡು ಮತಿಯ. ಶ್ರಾವಣ ಮಾಸ ಶುಕ್ರವಾರ ಶುಭ ಮುಹೂರ್ತ ಕಾಲದಿ ಕಮಲಾಕ್ಷಿಯನು ಆಲಯದೊಳಗೆ ಇಟ್ಟು ಆದರದಿಂದ ಪೂಜಿಸಿ ಬೇಡಿದ ಅಭೀಷ್ಟ ನೀಡುವಳು, ಬೇಡಿದ ಅಭೀಷ್ಟ ನೀಡುವಳು. ಇರುತ್ತಿರಲು ಒಂದು ಪಟ್ಟಣದಲ್ಲಿ ರಾಜನು ತನಯರು ಇಲ್ಲದ ಕಾರಣವು ವಿವಾಹದ ಉತ್ಸಾಹಕ್ಕೆಂದು ತೆರಳೋ ಪತಿಯ ಕಂಡು ತೆಗೆದಿಟ್ಟಳು ಆತನ ಆಯುಧವ. ಪಟ್ಟದ ಕತ್ತಿಯ ಬಿಟ್ಟು ಬಂದನೆಂದು ಅಟ್ಟಿಯ ತನ್ನ ದೂತರನು ನೆಟ್ಟನೆ ಎರಡು ಕಾಲು ಚಾಚಿ ಕುಳ್ಳಿರಲು ಆಗ ತಟ್ಟನೆ ದಾಟಿ ನಡೆದನು, ಆಗ ತಟ್ಟನೆ ದಾಟಿ ನಡೆದನು. ಮೂರು ತಿಂಗಳು ಗರ್ಭವಾಸಕ್ಕಾಗಿ ಬಂದಿತು, ನೀನು ಈಗ ದಾಟಿ ಹೋಗುವರೆ ಕೇಳಿ ಸಂಭ್ರಮದಿಂದ ಹೇಳೆ ರಾಜಗೆ ಬಂದು ತಾಳಿದ ಪರಮ ಹರುಷವನು. ಸದ್ದು ಮಾಡದೆ ಸೂಲಗಿತ್ತಿಯ ಕರೆಸಿ ತಾನು ಇದ್ದ ವಾರ್ತೆಗಳ ಹೇಳಿದಳು. ಮುದ್ದು ಕೂಸಿನ ತಂದು ಕೊಟ್ಟರೆ ನಿನಗೀಗ ಮುತ್ತಿಲು ತುಂಬ ಹೊನ್ನು ಕೊಡುವೆ. ಹುಡುಕುತ್ತಾ ಬಂದಳು ಕಡೆಯ ಬಜಾರಕ್ಕೆ, ಬಡವ ಬ್ರಾಹ್ಮಣನ ಮಂದಿರದಿ ಬಡದಿಗೆ ಮೂರು ತಿಂಗಳು ಗರ್ಭವಾಗಿದೆ ಕಡೆಹಾಯಿಸಲು ಎನ್ನ ಕರೆಸೆಂದಳು, ಕಡೆಹಾಯಿಸಲು ಎನ್ನ ಕರೆಸೆಂದಳು. ಮೂರು ತಿಂಗಳ ರಾಜನರಸಿಗೆ ಮೊಕ್ಕೆಯು ಏಳು ತಿಂಗಳು ಹೂವ ಮುಡಿಸಿ ಎಂಟು ತಿಂಗಳಿಗೆ ಸೀಮಂತದ ಉತ್ಸವ ಮಾಡಿ ಬಂತಾಗ ನವಮಾಸಗಳು, ಬಂತಾಗ ನವಮಾಸಗಳು. ವಿಪ್ರನ ಮಡದಿಗೆ ಒತ್ತಿ ಬಂದವು ಬ್ಯಾನೆ ಕಟ್ಟಿ ಕಣ್ಣುಗಳ ನಿಚ್ಚಣಿಕೆ ಹತ್ತಿ ಇಳಿದು ಹಡೆದಳು ಗಂಡು ಕುಮಾರನ ಎತ್ತಿಕೊಂಡು ಹೊಯ್ದಳು ಆ ಕ್ಷಣವೇ, ಗಂಡು ಕುಮಾರನ ಎತ್ತಿಕೊಂಡು ಹೊಯ್ದಳು ಆ ಕ್ಷಣವೇ. ಕಲ್ಲು ಗುಂಡನೆ ಹಡದಿಯೇ ನೀನು ಎಂಬಂತ ಸೊಲ್ಲು ಕೇಳುತ್ತಲೇ ತಲ್ಲಣಿಸಿ ಎಲ್ಲಿದ್ದರೆನ್ನ ಕುಮಾರನು ಸುಖದಿ ಬಾಳಲೆಂದಲಿ ನೇಮವ ನಡೆಸಿದಳು. ಇತ್ತ ಕೂಸಿಗೆ ಮದುವಿಟ್ಟು ಜಾತಕ ಬರೆಸಿ ಸಕ್ಕರೆ ಸಗಟದಿಂದ ಹಂಚಿ ದಕ್ಷಿಣೆ ತಾಂಬೂಲ ಸಹಿತ ಬ್ರಾಹ್ಮಣರಿಗೆಲ್ಲ ಇಟ್ಟು ಭೋಜನವ ಮಾಡಿಸಿದ. ನಾಮಕರಣ ಜಾವಳ ಜುಟ್ಟು ಉಪನಯನ ಪ್ರೇಮದಿಂದ ವಿದ್ಯವ ಕಲಿಸಿ ಸೋಮನಂದದಿ ಹೊರಗೆ ಹೊರಟ ತಮ್ಮಮ್ಮನ ನೋಡಿ ಮೋಹಿಸಿದ ಕ್ಷಣದಿ. ಕತ್ತಲೊಳಗೆ ಬರುತ್ತಿರಲು ಬಾಗಿಲ ಮುಂದೆ ಕಟ್ಟಿದ ಗೋವು ಕಾಣದಲೆ ವತ್ಸದ ಕಾಲು ತುಳಿಯಲಾಗ ಅದು ಬಾಯಿ ಬಿಟ್ಟು ಒದರಿತು ಭಯದಿಂದ. ಅದು ಬಾಯಿ ಬಿಟ್ಟು ಒದರಿತು ಭಯದಿಂದ. ಅಮ್ಮ ನೀ ಬಾರೆ ತಮ್ಮ, ಅಮ್ಮನ ಅರಿಯದವ ನಮ್ಮನ್ನು ಬಲ್ಲನೆ. ಒಮ್ಮೆ ಅಲ್ಲದೆ ಎರಡು ಬಾರಿ ಆಲಿಸಿ ಅದರ ಮಾತು ತಮ್ಮ ಹಿರಿಯರನ್ನು ಕೇಳಿದನು. ಮಂದಾಕಿನಿಯ ಸ್ನಾನವ ಮಾಡಿ ಬಂದರೆ ಸಂದೇಹ ಪರಿಹಾರವಾಗುವುದು ಹಾಗೆಂದು ಹೇಳಿದ ಹಿರಿಯರ ವಾಕ್ಯವ ಕೇಳಿ ಗಂಗಾಯಾತ್ರೆಗೆ ತೆರಳಿದನು. ನಡೆದು ಬಂದನು ನಡುಮಾರ್ಗದಿ ಪಟ್ಟಣ ಹಡೆದ ಮನೆಯ ಬಾಗಿಲಲಿ ಕೊಡಬೇಕು ನಮಗೆ ಇಷ್ಟು ಸ್ಥಳಗಳೆಂದೆನುತಲಿ ನುಡಿದು ಪವಡಿಸಿದ ತಾನಲ್ಲಿ. ಹೊರಗಿನಿಂದ ಬಂದ ಶೆಟವಿ ಬಂದಳು ಮಹಾಲಕ್ಷ್ಮಿ ಒಳಗಿಂದ ಬಂದಳು ಎನ್ನ ವರಪುತ್ರ ಇವನ ದಾಟಲು ನಿನ್ನ ಶಿರವು ಸಿಡಿದು ಸಹಸ್ರ ಒಳಗೋದೆನಲು ಸಿಡಿದು ಸಹಸ್ರ ಒಳಗೋದೆನಲು. ಅದು ಕೇಳಿ ಶೆಟವಿ ತಾ ತಿರುಗಿ ಹೋಗುತ್ತಲಿರೆ ಬದಿಯಲಿ ಬದುಕಿದ್ದ ಶಿಶುವು ಇದು ನಿನ್ನ ಪುಣ್ಯದಿಂದ ಉಳಿದಿದೆತ್ತೆಂದು ಎನ್ನುತ್ತಲಿರೆ ಅಧಿಕ ಸಂತೋಷವಾಗಿ ಹೊರಟು ಭಾಗೀರಥಿಯ ಸ್ನಾನವ ಮಾಡಿ ತಾನು ಪ್ರಯಾಗಕ್ಕೆ ನಡೆತರಲು ಬ್ಯಾಗ ಮಾಡಿದ ದಾನ ಧರ್ಮ ಕಾರ್ಯಗಳ ತಾನಾಗ ಕಂಡನು ಚತುರಸ್ತ. ನಾಲ್ಕು ಹಸ್ತಗಳ ಕಂಡ ಕಾರಣ ಏನೆಂದು ವ್ಯಾಕುಲದಿಂದ ಕೇಳಿದನು. ಸಾಕಿದವರು ಹಡೆದವರು ಉಂಟು ನಿನಗೆಂದು ವಿವೇಕ ಬುದ್ಧಿ ಅವರು ಹೇಳಿದರು. ಗೊತ್ತಿಲ್ಲೆ ಬಂದನು ಪಟ್ಟಣದೊಳಗೊಂಡು ಹೆತ್ತ ಆರು ದಿನದ ಮಂದಿರದಿ ಹೊಸ್ತಿಲೊಳಗೆ ಅಡ್ಡ ಮಲಗಿದ್ದ ಕಾಲಕ್ಕೆ ಮತ್ತಾಗ ಬಂದಳು ಶೆಟವಿ. ಚೊಚ್ಚಿಲ ಮಗನ ದಾಟಲು ನಿನ್ನ ಶಿರವು ಬಿಚ್ಚಿ ಸಹಸ್ರ ಒಳಗೋದು ಎನಲು ಲಕ್ಷ್ಮೀ ಮಾತಿಗೆ ತಿರುಗಿದಳೆನ್ನ ತುತ್ತಿಗೆ ಮಿಥ್ಯಾದ ಪಾಪಿ ಎಂದೆನುತ. ಸತ್ಯವಂತನೇ ನಿನ್ನ ಪುಣ್ಯದಿಂದ ಇಬ್ಬರು ಪುತ್ರರು ಉಳಿದರೆಂತಿರ್ಹರು. ಅರ್ತಿಯಿಂದವರ ಮಾತುಗಳ ಕೇಳುತ್ತಾ ತನ್ನ ಪಟ್ಟಣಕ್ಕೆ ನಡೆತಂದ.
ಗಂಗಾ ಸ್ನಾನವ ಮಾಡಿಕೊಂಡು ಕಾವಡಿ ಹೊತ್ತು ಬಂದ ಶ್ರಾವಣ ಮಾಸದಲ್ಲಿ ಅಂದಿನಾರಭ್ಯ ಬ್ರಾಹ್ಮಣರಿಗೆ ಮೃಷ್ಟಾನ್ನ ಕುಟುಂಬ ಭೋಜನವ ಮಾಡಿಸಿದ. ನಿತ್ಯ ನಿತ್ಯದಿ ಭಕ್ಷ್ಯ ತುಪ್ಪ ಮಂಡಿಗೆ ಕ್ಷೀರ ಸಕ್ಕರೆ ಸೂರೆ ಮಾಡುತ್ತಲಿ ಗೊತ್ತಾಗದೆನ್ನ ಕಾರ್ಯಗಳು ಪಟ್ಟಣದೊಳು ಮತ್ಯಾರು ಉಳಿದವರೆಂದು. ಪಟ್ಟಣದೊಳು ಬಡ ಬ್ರಾಹ್ಮಣ ನರಸಿಯು ನಿಷ್ಠೆಲ್ಲಿ ವ್ರತದಿಂದ ಇರುವಳು. ಎಷ್ಟು ಕರೆದರೂ ಬರಳಾಕೆ ಶ್ರೀ ಗೌರಿಯ ಶುಕ್ರವಾರದ ವ್ರತವಂತೆ. ನಾನೇ ಬರಲೋ ತನ್ನ ಮಂದಿರಕ್ಕಾಗಲೇ ತಾನೇ ಬರುವಳೋ ನಮ್ಮ ಮನೆಗೆ, ಮಾಡಿದ ಅಪ್ಪಣೆ ಜುಲುಮಾನೆಯ ಕೊಡುವಳೋ ಕೇಳಿ ಬನ್ನಿ ಎಂದು ಕಳಿಸಿದನು. ಇಷ್ಟು ಛಲಗಳು ಯಾತಕೆ ಈಗ ಬರುವೆನೆಂದು ಲಕ್ಷ್ಮೀದೇವರ ಪೂಜೆ ಮಾಡಿ ಭಕ್ತಿಯಿಂದ ಆರತಿ ಮಡಿಕೆಯನೆ ಉಡಿಕಟ್ಟಿ ಬಂದಳು ಭಾಗ್ಯಶಾಲಿ. ಬರುತ್ತಿರಲು ಆಗ ಅಂಗನೆ ಅರಮನೆಯಿಂದ ಅರಿದ ಅಕ್ಕಿ ಕಚ್ಚು ಕಾಣುತ್ತಲಿ ಸ್ಥಿರವಾಗಲಿ ಎನ್ನ ಕುಮಾರಗೆ ಆಯುಷ್ಯಗಳೆಂದು ಬದಲು ಮಾರ್ಗದಲ್ಲಿ ನಡೆದಳು. ಮೂರು ಕಾಲಿನ ಮಣೆ ಮುಂದೆ ತಂದಿಟ್ಟರೆ ಕೂಡಲಾಗದು ನಮ್ಮ ರಥವು ಆಗಲ ಅಂದರ ಪೋಗಲು ಹಸಿರು ಬಳೆಯ ಬಿಟ್ಟು ನೀಲನಿಟ್ಟಳು ಕರದಲಿ ನೀಲನಿಟ್ಟಳು ಕರದಲಿ. ಹಸಿರು ಪೀತಾಂಬರ ಹಸನಾದ ಕುಡಿಯೆಲೆ ಹೊಸ ಮೊರದೊಳಗೆ ಅನ್ನವನು ಬಿಸಿ ಬಿಸಿ ಮೊಗೆಯಲಿ ಸಾರು ತಂದು ಹಾಕಲು ಶಶಿಮುಖಿ ಅದು ಒಲ್ಲೆನೆನುತಲಿ. ಕಂದು ಕೆಂಪಿನ ಪೀತಾಂಬರವ ಉಡುಕೊಟ್ಟು ಚಂದವಾದೆಲೆಯ ಹಾಕಿದರು. ಬಂಗಾರ ಹರಿವಾಣದೊಳಗೆ ಅನ್ನವು ಬೆಳ್ಳಿ ತಂಬಿಗೆ ಸಾರು ಬಡಿಸಿದರು. ಬಡವನ ಮಡದಿಯ ಬಡಿವಾರ ನೋಡಿರೆ ಬಡವನ ಮಡದಿಯ ಬಡಿವಾರ ನೋಡಿರೆ ಸಡಗರ ಬಂತೇನೋ ಇವತ್ತೇ ಪಡೆದಳಾ ಅರಸಿನ ಐಶ್ವರ್ಯವೆನುತಲಿ ನುಡಿದರು ಜನರು ಹಾಸ್ಯದಲಿ. ಉಟ್ಟ ಪೀತಾಂಬರ ಕಟ್ಟಿದ ಉಡಿದಾರ ರತ್ನದ ಕಡಗ ಕೈಯಲ್ಲಿ ಪಚ್ಚದ ಪದಕ ಮುತ್ತಿನ ಕಂಟಿ ಕೊರಳಲ್ಲಿ ಪುತ್ತಳಿ ಸರ ಹೊಳೆಯುತ್ತಲಿ. ನೀಲಮಾಣಿಕ್ಯದ ವಜ್ರದ ಅರಳಿನ ಉಂಗುರಗಳು ಹಾಣಿ ಮುತ್ತಿಟ್ಟು ಕಿವಿಯಲಿ ಪಾಣಿಯ ಮುಗಿದು ಬ್ರಾಹ್ಮಣರಿಗೆ ಭೋಜನಕ್ಕೆ ಉಪಚಾರ ಮಾಡುತ್ತಲಿ ತಾ ಬಂದ. ದೊರೆಯು ತುಪ್ಪವ ಬಡಿಸುತ್ತಲಿ ಸಾಲೆಡೆಯಲಿ ಬರುತ್ತಿರೆ ತಾಯಿಸ್ತನಗಳು ಭರದಿಂದ ಉಕ್ಕೇರಿ ಬಂದವು. ಕ್ಷೀರ ಮುಖದಲ್ಲಿ ತೊರೆದು ಚಿಮ್ಮಿದವು ಆ ಕ್ಷಣದಿ. ಹಾಲು ಬಿದ್ದರೆ ತನ್ನ ಶಾಲಿನಿಂದ ಒರೆಸುತ್ತ ಮಹಲಿನ ಮ್ಯಾಲೆ ನಡೆದನು. ಆಲಯಕ್ಕೆ ಅವರನು ಬಿಡದಂತೆ ಅಪ್ಪಣೆ ಮಾಡಿ ತಾ ಮಲಗಿದ ಮಂಚದಲಿ. ಉಟ್ಟ ಬಡವಿಯ ದೌಲತ್ತನೆ ನೋಡಿರೆ ಉಟ್ಟಳು ಪೀತಾಂಬರವ ಗಟ್ಟಿಯಾಗಿ ಸೆರಗೋ ಹೊದಿಯದೆ ತನ್ನ ಮಾನವ ಬಿಟ್ಟಳೆಂದು ಹಾಡಿಕೊಂಬುವರು. ಎತ್ತ ನೋಡಿದರಿಲ್ಲ ಚಿತ್ತ ಚಂಚಲವಾಗಿ ಮತ್ತೆಲ್ಲೋ ಮಗನ ಕಾಣದಲೆ ಅತ್ತಿ ಬಂದಳು ಮಹಲಿನಲೆ ಮಂಚದಿ ಮಲಗಿಪೋ ಸುತನ ಕಂಡಳಾಗ. ಏನು ಕಾರಣ ಮಲಗಿದಿ ಮಾತನಾಡೆಂದು ಲಾಲಿಸಿ ಮಗನ ಮುದ್ದಿಸುತ ಬಾಲಕ ನೀನಿಷ್ಟು ಬಳಲುವುದು ಯಾಕೆಂದು ಕೇಳಿದಳು ಅತಿ ಮೋಹದಿಂದ. ಬಾಲಕ ನೀನಿಷ್ಟು ಬಳಲುವುದು ಯಾಕೆಂದು ಕೇಳಿದಳು ಅತಿ ಮೋಹದಿಂದ. ಹಡೆವರು ಯಾರೇ ಎನ್ನೊಡನೆ ನೀ ಹೇಳೆಂದು ಬಿಡು ಭಯ ಬೇಡವೆಂದೆನುತ ಹಡೆಯಲಿಲ್ಲವೋ ಎನ್ನ ಮ್ಯಾಲೆ ರಾಜನು ಒಬ್ಬ ಮಡದಿಯ ತರುವೋನೆಂದೆನುತ. ಒನ್ನು ಹಣವ ಕೊಟ್ಟು ನಿನ್ನನು ತರಿಸಿದೆ ಎನ್ನ ಕೂಸೆಂದು ಸಾಕಿದೆನು ಇನ್ಯಾರ ಮಗನೋ ನಾನರಿಯೆನೆಂದೆನುತಲೇ ಮನ್ನಿಸಿ ಮಾತನಾಡಿದಳು. ಆದರೆ ನಮ್ಮಯ್ಯ ರಾಜಸಿಂಹಾಸನ ಏರಿದ ನಿನ್ನ ಪುಣ್ಯದಲ್ಲಿ ನೀ ಮಾಡಿದ ಉಪಕಾರ ಮರೆಯಲಾರೆನೆಂದು ಪಾದಕ್ಕೆ ಬಂದೆರಗಿದನು. ಬಣ್ಣದ ಅಂದಣ ಕಳಿಸಿದ ಸೂಲಗಿತ್ತಿಗೆ ಮನ್ನಿಸಿ ಮಣೆಯನು ಹಾಕಿದರು. ಅಣ್ಣಯ್ಯ ಕರೆಸಿದ ಕಾರಣನೆಂದು ಬಣ್ಣಿಸಿ ಬಂದು ಕುಳಿತಳು. ಎತ್ತಣಿಂದಲಿ ಎನ್ನ ತಂದೆ ವಾರ್ತೆಗಳನ್ನು ಸತ್ಯವಾಗಿ ಹೇಳಬೇಕೆನುತ ವಿಪ್ರಸುತ ನಿನ್ನಿಲ್ಲಿಗೆ ತಂದುಕೊಟ್ಟೆನೋ ಮುತ್ತಿಲು ಹೊನ್ನಿಗೆ ಆಸೆ ಮಾಡಿ. ಹಾಕಿದೆ ಕಲ್ಲು ಗುಂಡನು ನಿಮ್ಮ ಮಗೆ ಹಾಕ್ಯ ಮಾತುಗಳ ಹಾಡಿದೆನು ಗೋಕುಲಕೊಳು ಕೃಷ್ಣ ಬಂದಂತೆ ನಿನ್ನ ತಂದೆ ಸಾಕಿದಳು ಯಶೋದೆಯಂತೆ. ಮಕ್ಕಳ ನಗಲಿ ದೇವಕಿಯಂದದಿ ನಿನ್ನ ಹೊಸ್ತಿಲೊಳಗೆ ಕುಳಿತಿಹರು ಅಕ್ಕರದಿಂದ ಅವರ ಕೂಡೆಂದೆನುತಲಿ ಹಸ್ತವ ಮುಗಿದು ಹೇಳಿದಳು. ಮುದುಕಿ ಮಾತನು ಕೇಳಿ ಪದಕ ಮುತ್ತಿನ ಸರ ನಗುತ ಆಕಿ ಕೊರಳಲ್ಲೇ ಜರತಾರಿ ಸೀರೆ ಕಪ್ಪುಸ ಉಡುಗೊರೆ ಕೊಟ್ಟು ಕರೆಸಿದ ತಾಯಿ ತಂದೆಯರ. ಕರೆದರು ಎಂದರೆ ಕಂಪ ಹುಟ್ಟಿತು ದೇಹದಿ ಸುರಿಸುತ್ತ ಕಣ್ಣ ಜಲಗಳ ದೊರೆತನಕ್ಕೆದುರು ನಾವೇನೆಂದು ಮನದಲ್ಲಿ ಮರಗುತ ಯೋಚನೆಯ ಮಾಡಿದಳು. ನಾವೇನೆಂದು ಮನದಲ್ಲಿ ಮರಗುತ ಯೋಚನೆಯ ಮಾಡಿದಳು. ಬಡಿಸೋನು ಬೈದು ಬಿಡುವನೋ ಕೈಯಿಂದಲಿ ಕೊಡಿಸೋನು ಜುಲುಮಾನವ ಇಡಿಸೋನು ಸೆರೆಮನೆ ಒಳಗೆ ನಮ್ಮಿಂದಲಿ ನುಡಿಸಿ ಬಿಡುವನೋ ತಪ್ಪೆನುತ.
ಏನು ಮಾಡುವನೋ ಬಂದ ಜನರೊಳು ನಮ್ಮ ಮಾನವ ಕಳೆದು ಬಿಡುವನೋ, ಮಾನಾಭಿಮಾನ ನಿನ್ನದು ಮಹಾಲಕ್ಷ್ಮಿ ಪಾದವೇ ಗತಿಯೆಂದರಾಗ. ನಡುಗುತ ಬಂದರು ಮುಡಿಯ ಮುಂದಕ್ಕೆ ಬಾಗಿ ಕಡು ಚಿಂತೆಯಿಂದ ನಿಂತಿರಲು ಹಡೆದ ತಾಯಿ ತಂದೆ ನೀವೇ ಏನು ಎಂದು ನುಡಿದು ತಾ ಚರಣಕ್ಕೆರಗಿದನು ನುಡಿದು ತಾ ಚರಣಕ್ಕೆರಗಿದನು. ಕಂದ ನಾನೆಂದರೆ ಸಂಭ್ರಮವಾದ ಆನಂದ ಬಾಷ್ಪಗಳು ಉದುರಿದವು. ತಂದೆ ತಾಯಿ ಮಕ್ಕಳೊಂದಾದರೆನ್ನುತ್ತಲೀ ದುಂದುಭಿ ಭೇರಿ ಬಡಿದವು. ಹರುಷದಿಂದ ಇಬ್ಬರೂ ಒಂದಾಗಿ ತಾಯಂದಿರು ಬರಸಿದರಾಗ ಪತ್ರಿಕವ ಕರೆಸಿದರು ಬಂಧು ಬಳಗ ನಿಬ್ಬಣವನು ಅರಸ ಮದುವೆ ಸಂಭ್ರಮದಿ. ಹಾದಿಗೆ ಹಂದರ ಹಾಕಿ ಮೇಲೆ ತೋರಣ ಕಟ್ಟಿ ಬೀದಿ ನೌಬತ್ತು ವಾಲಗವು ಬ್ರಾಹ್ಮಣರೆಲ್ಲರೂ ನೆರೆದರು. ನಾಲ್ಕು ವೇದವ ಹೇಳುತ್ತ ಮಂಗಳಾಷ್ಟಕವ. ವಲ್ಲಭನೆದುರಿಗೆ ಚೆಲ್ವ ಸತಿಯ ತಂದು ಚೆಲ್ಲುತ್ತ ಮಂತ್ರಾಕ್ಷತೆಯ ಮಲ್ಲಿಗೆ ಬಾಸಿಂಗವನು ಕಟ್ಟಿ ಕೊರಳ ಮಾಂಗಲ್ಯ ಬಂಧನ ಮಾಡಿದರು. ಆಗಲ ಹಂದರದೊಳಗೆ ಹಸಿರು ಪತ್ತಲ ಕೊಟ್ಟು ಆಗ ನೇಮ ಬಿಡಿಸಿದರು. ಡಾಗು ಕುಡಿಬಾಳೆ ಎಲೆಯ ಭೂಮನ ನುಂಡು ನಾಗವಲ್ಲಿಗಳ ಮಾಡಿದರು. ಮುತ್ತಿನ ಪಲ್ಲಕ್ಕಿ ಒಳಗೆ ಶ್ರೀ ಗೌರಿಯ ಪಟ್ಟಣದೊಳು ಮೆರೆಸುತ್ತಲೀ ಆರ್ತಿಯಿಂದಲೀ ಬಂದು ಅರಸು ಸಿಂಹಾಸನಕ್ಕೆ ಒಪ್ಪಿದಳು ಆಗ ಮಹಾಲಕ್ಷ್ಮಿ. ಅರಿಶಿಣ ಕುಂಕುಮ ಅರಳು ಮಲ್ಲಿಗೆ ಗಂಧ ಅರಿಶಿಣ ಕುಂಕುಮ ಅರಳು ಮಲ್ಲಿಗೆ ಗಂಧ ಪರಿಪರಿ ಭಕ್ಷ್ಯ ಪಾಯಸವು ನರಸಿಂಹ ನರಸಿಗೆ ಅರ್ಪಿಸುತ್ತ ಆರತಿ ಮಾಡೆ ಹರುಷದಿಂದ ವರವ ನೀಡುವಳು. ಮಂಗಳ ಜಯವೆನ್ನಿ ಮಂಗಳ ಶುಭವೆನ್ನಿ ಮಂಗಳಾಂಗನೆ ಮಹಾಲಕ್ಷ್ಮಿ ಕಂಗಳು ತೆರೆದು ಕಟಾಕ್ಷದಿ ನೋಡಲು ಇಂಗೋದು ಸಕಲ ಪಾಪಗಳು. ಬಿತ್ತಿದ ಬೆಳೆ ರಾಶಿ ಹೊಕ್ಕುವ ಧಾನ್ಯವು ಉಕ್ಕುವ ಕ್ಷೀರದಂದಲಿ ಲೆಕ್ಕವಿಲ್ಲದ ಮಕ್ಕಳಾಗೋರು ಮನೆ ತುಂಬ ಮುತ್ತೈದೆತನವ ನೀಡುವಳು. ತಾ ಸುರಕಾಮಧೇನುವಿನಂತೆ ಬಂದು ಭೀಮೇಶ ಕೃಷ್ಣನ ಸಹಿತಾಗಿ ಲೇಸಾದ ಸಕಲ ಸಂಪತ್ತನ್ನೇ ಕೊಟ್ಟು ತಾವಾಸ ಮಾಡೋಳು ಮನೆಯಲಿ ತಾವಾಸ ಮಾಡೋಳು ಮನೆಯಲಿ. ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.